ವರನಟ Dr Rajkumar ಅಭಿನಯದ ಸಿನಿಮಾ ಸಂಪತ್ತಿಗೆ ಸವಾಲ್ ಮರು ಬಿಡುಗಡೆಯಾಗಿದೆ. ಚಿತ್ರಮಂದಿರಗಳಲ್ಲಿ ಹೊಸ ಸಿನಿಮಾಗಳು ಕಲೆಕ್ಷನ್ ಮಾಡುವಲ್ಲಿ ಪರದಾಡುತ್ತಿರುವಾಗ ಅಣ್ಣಾವ್ರ ಸಿನಿಮಾ ಭಾನುವಾರ ಅಂದರೆ ನಿನ್ನೆ ಕೆಲವೆಡೆ ಹೌಸ್ಫುಲ್ ಪ್ರದರ್ಶನ ಕಂಡಿದೆ. ಅದರಲ್ಲೂ ಬೆಂಗಳೂರಿನ ಥಿಯೇಟರ್ಗಳಲ್ಲಿ ಸಿನಿಮಾಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಎನ್ನಲಾಗಿದೆ. ಅಣ್ಣಾವ್ರ ಸಿನಿಮಾ ಯಾವಾಗಲೇ ರಿಲೀಸ್ ಮಾಡಿದ್ರೂ ಜನರು ಮುಗಿಬಿದ್ದು ನೋಡ್ತಾರೆ. ಅದೆಷ್ಟು ವರ್ಷಗಳ ಹಿಂದೆ ರಿಲೀಸ್ ಆಗಿದ್ದರೂ ಅಷ್ಟೇ, ಥಿಯೇಟರ್ನಲ್ಲಿ ಹೊಸ ರೂಪ ಪಡೆದುಕೊಂಡು ರಿಲೀಸ್ ಆದರೆ ಜನರು ಮಿಸ್ ಮಾಡೋದಿಲ್ಲ. ಈ ಸಿನಿಮಾವನ್ನು ಕೂಡ ವೀಕೆಂಡ್ನಲ್ಲಿ ಜನರು ಫ್ಯಾಮಿಲಿ ಜೊತೆ ಬಂದು ನೋಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ Dr Rajkumar, ಮಂಜುಳಾ ಹಾಗೂ ವಜ್ರಮುನಿ ನಟಿಸಿದ ಈ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಗಿತ್ತು. ಎ ವಿ ಶೇಷಗಿರಿ ರಾವ್ ನಿರ್ದೇಶನದ ಸಂಪತ್ತಿಗೆ ಸವಾಲ್ ರಿಲೀಸ್ ಆದ ಬಳಿಕ Kannada ಚಿತ್ರರಂಗದ ಎವರ್ ಗ್ರೀನ್ ಸಿನಿಮಾಗಳ ಲಿಸ್ಟ್ ಸೇರಿತ್ತು. ಈಗ ಮತ್ತೆ ಈ ಸಿನಿಮಾ ರೀ ರಿಲೀಸ್ ಆಗಿದೆ. ಮೂರನೇ ದಿನ ಒಳ್ಳೆಯ ಕಲೆಕ್ಷನ್ ಆಗಿದೆ ಎಂದು ವಿತರಕರ ಮೂಲಗಳು ಹೇಳುತ್ತಿವೆ. ಹಾಗಿದ್ದರೆ ಮೂರನೇ ದಿನ ಕಲೆಕ್ಷನ್ ಎಷ್ಟಾಗಿದೆ ಎನ್ನುವುದನ್ನ ನೋಡುವುದಾದರೆ, ಅಣ್ಣಾವ್ರ ಸಿನಿಮಾ ಸಂಪತ್ತಿಗೆ ಸವಾಲ್ ಬೆಂಗಳೂರಿನ ಕೆಲವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿತ್ತು. ಭಾನುವಾರದ ಮ್ಯಾಟ್ನಿ ಶೋಗೆ ಜನರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ದಾರೆ. ಅದರಲ್ಲೂ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ Sampathige Savaal ಹೌಸ್ಫುಲ್ ಆಗಿತ್ತು. ಜನರು ಬಂದಿದ್ದಕ್ಕಿಂತ ಹೆಚ್ಚು ಮಂದಿ ಈ ಸಿನಿಮಾ ನೋಡುವುದಕ್ಕೆ ಬಂದಿದ್ದರು ಎಂದು ವಿತರಕರು ಹೇಳುತ್ತಿದ್ದಾರೆ. ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಅಣ್ಣಾವ್ರ ಸಿನಿಮಾ ಹೌಸ್ಫುಲ್ ಆಗಿತ್ತು. ಕಟೌಟ್ಗಳಿಗೆ ಹಾರ, ಹಾಲಿನ ಅಭಿಷೇಕ ಆಗಿತ್ತು. ಅಭಿಮಾನಿಗಳು ವರನಟನ ಸಿನಿಮಾವನ್ನ ನೋಡಿ ಸಂಭ್ರಮಿಸಿದ್ರು. ಪ್ರಸನ್ನ ಚಿತ್ರಮಂದಿರದ ಮುಂದೆ ಮ್ಯಾಟ್ನಿ ಶೋನಲ್ಲಿ ಜನ ಸಂದಣಿ ಸೇರಿತ್ತು. ಕರ್ನಾಟಕದ ವಿತರಕರ ಪ್ರಕಾರ ಈ ಸಿನಿಮಾ ಪ್ರಸನ್ನ ಚಿತ್ರಮಂದಿರದಲ್ಲಿ ಎರಡು ಲಕ್ಷದಿಂದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿರಬಹುದು ಎಂದು ಲೆಕ್ಕ ಹಾಕಿದ್ದಾರೆ. Sampathige Savaal ಮೂರು ದಿನಗಳಲ್ಲಿ ಮೊದಲ ಎರಡು ದಿನಗಳು ಅಷ್ಟೇನು ದೊಡ್ಡ ಮಟ್ಟದ ಕಲೆಕ್ಷನ್ ಆಗಿಲ್ಲ. ಆದರೆ ಭಾನುವಾರ ಜನರು ಥಿಯೇಟರ್ ಕಡೆಗೆ ಬಂದಿದ್ದರಿಂದ ಕಲೆಕ್ಷನ್ ಉತ್ತಮವಾಗಿ ಆಗಿದೆ ಎಂದು ಹೇಳಲಾಗುತ್ತಿದೆ. ಇಲ್ಲಿವರೆಗೂ ಅಣ್ಣಾವ್ರ ಸಿನಿಮಾ ಮೂರು ದಿನಗಳಲ್ಲಿ ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿರಬಹುದೆಂದು ವಿತರಕರು ಅಂದಾಜು ಹಾಕಿದ್ದಾರೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬರಬೇಕಿದೆ. Dr Rajkumar ನಟಿಸಿದ ಸಿನಿಮಾ Sampathige Savaal ಕಳೆದ ವಾರ ತೆರೆಕಂಡ ಹೊಸಬರ ಸಿನಿಮಾಗಳಿಗೆ ಸೆಡ್ಡು ಹೊಡೆದಿದೆ. ಹೊಸ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ ಆಗುತ್ತಿಲ್ಲ.
ಇಂತಹ ಸಂದರ್ಭದಲ್ಲಿ ಐವತ್ತು ವರ್ಷಗಳ ಹಿಂದೆ ತೆರೆ ಕಂಡ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿದೆ. ಹದಿನೈದರಿಂದ ಇಪ್ಪತ್ತು ಲಕ್ಷ ಕಲೆಕ್ಷನ್ ಉತ್ತಮ ಎನ್ನುತ್ತಿವೆ ವಿತರಕರ ಮೂಲಗಳು. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.